ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಇದು ಎಂಥ ವಿಪರ್ಯಾಸ ನೋಡ್ರಿ. ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಅಂತಂದರೆ MP ಟಿಕೆಟನ್ನೇ ನಿರಾಕರಣೆ ಮಾಡ್ತಾರೆ ನಮ್ಮ ದೇಶದಲ್ಲಿ. ಸಂವಿಧಾನ ತಿದ್ದುಪಡಿ ಮಾಡಿಬಿಡ್ತಾರೆ, ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ, ಏನೆಲ್ಲ ಮಾತಾಡ್ತಾರೆ ಅದ್ರ ಬಗ್ಗೆ. ಇನ್ನು ಸಂವಿಧಾನದಡಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅಂದರೆ ನ್ಯಾಯ ಸಿಗಲಿಕ್ಕೆ ಕಾಯ್ಕೊಂಡು ಕೂಡಬೇಕಾಗತ್ತೆ, ಇಲ್ಲಂದ್ರೆ ನ್ಯಾಯ ಅನ್ನೋದು ಮರೀಚಿಕೆಯಾಗಿ ಉಳಿಯತ್ತೆ. ಒಂದು ಪ್ರಕರಣ ಆಗಿ 1.5 ವರ್ಷ ಆಗಿದೆ, ಇನ್ನೂ ವಿಚಾರಣೆಯೇ ಶುರುವಾಗೋದಿಲ್ಲ, ಇನ್ನೂ ಕೂಡ ಪ್ರಾಥಮಿಕ ಹಂತದಲ್ಲಿ ಶೈಶವಾವಸ್ಥೆಯಲ್ಲಿಯೇ ಇರುತ್ತೆ, ಈಗಲೂ ಕೂಡ ಆರೋಪಿಗೆ ರಕ್ಷಣೆ ಸಿಗತ್ತೆ. ಇಂಥ ವ್ಯವಸ್ಥೆಯಲ್ಲಿ ನ್ಯಾಯಕ್ಕಾಗಿ ನಾವು ಭಿಕ್ಷೆ ಬೇಡ್ತೀವಿ. ಎಂಥ ದುರಂತದ ಸನ್ನಿವೇಶ ನೋಡಿ. ನನಗೆ ತುಂಬ ಬೇಜಾರಾದಂಥ ಪ್ರಕರಣ ಇದು. ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ಘಟನೆ. ಘಟನೆ ಯಾವುದು? ಸೆಪ್ಟೆಂಬರ್ 2023ರಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಇದ್ದಾರಲ್ಲ MK Stalin, ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಹೇಳಿರುವಂಥ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟಿನಲ್ಲಿ ವಿಚಾರಣೆ. ಉದಯನಿಧಿ ಸ್ಟಾಲಿನ್ ಅವತ್ತಿನ ದಿವಸ ಒಂದು ಮಾತನ್ನು ಹೇಳಿದರು. ಸನಾತನ ಧರ್ಮ ಅನ್ನೋದು ಮಲೇರಿಯಾ, ಡೆಂಗ್ಯೂ ಇದ್ದ ಹಾಗೆ, ಕೋವಿಡ್ ಇದ್ದ ಹಾಗೆ, ಇದನ್ನು ಮೂಲೋತ್ಪಾಟನೆ ಮಾಡಬೇಕು, ಬೇರು ಸಹಿತ ಕಿತ್ತಿ ಒಗೆಯಬೇಕು. ಇದನ್ನು ಯಾರೋ ಬ್ರಿಟಿಷರು ಹೇಳಿದ್ದಲ್ಲ, ಮೊಘಲರು ಹೇಳಿದ್ದಲ್ಲ, ಯಾರೋ ನಮ್ಮ ಮೇಲೆ ಬಂದಂಥ ಆಕ್ರಮಣಕಾರರು ಹೇಳಿದ್ದಲ್ಲ, ನಮ್ಮದೇ ದೇಶದಲ್ಲಿರುವಂಥ ಸಂವಿಧಾನಾತ್ಮಕವಾಗಿ ಈಗ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿರುವಂಥ, ಅವತ್ತು ಯುವಜನ ಖಾತೆ ಸಚಿವನಾಗಿದ್ದಂಥ MK Stalin ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಈ ಮಾತನ್ನು ಹೇಳಿದ್ದು. ಈತನಿಗೇನಾಗಬೇಕು? ಈತನಿಗೆ ತಕ್ಷಣದಲ್ಲಿ ಕೋಮುದ್ವೇಷದ ಆಧಾರದ ಮೇಲೆ ಹೇಟ್ ಸ್ಪೀಚ್ ಅನ್ನುವಂಥ ಪ್ರಕರಣದ ಮೂಲಕ ಕೇಸು ವಿಲೇವಾರಿಯಾಗಿ ಈತ ಜೈಲಿಗೆ ಹೋಗ್ಬೇಕು. ಯಾಕಂದ್ರೆ ಒಬ್ಬ ಜವಾಬ್ದಾರಿಯುತ ಸಂವಿಧಾನಾತ್ಮಕವಾದಂಥ ಹುದ್ದೆಯಲ್ಲಿರುವ ವ್ಯಕ್ತಿಯೇ ಒಂದು ಧರ್ಮದ ವಿರುದ್ಧವಾಗಿ ಈ ರೀತಿಯಾದಂಥ ಮಾತನಾಡಿದರೆ ಉಳಿದವರಿಗೆ ಅದು ಪ್ರೆಸಿಡೆನ್ಸಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ, ಉಳಿದವರು ಕೂಡ ಅದನ್ನೇ ಹಿಂಬಾಲಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ರೇರೆಸ್ಟ್ ಆಫ್ the rare ಅಂತ ಇದನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಈತನ ಮೇಲೆ ಶಿಕ್ಷೆ ಆಗಬೇಕು. ಆದರೆ ನಡೀತಾ ಇರೋದೇನು? ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಕುರಿತು ವಿಚಾರಣೆ ಏನಪ್ಪ ಅಂದರೆ, ಪಾಟ್ನಾದಲ್ಲಿ ಈತನ ಮೇಲೆ ಮತ್ತೊಂದು ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಈ ಕೇಸನ್ನು ತೆಗೆದುಕೊಳ್ಳಬೇಡಿ ಅಂತ ಇಬ್ಬರು ವಕೀಲರು ಆತನ ಪರವಾಗಿ ಹೋಗ್ತಾರೆ. ಯಾರು ಅಂತ ನಿಮ್ಗೆ ಹೇಳಬೇಕಾಗಿಲ್ಲ, ಇರೋದು ಒಂದು ಕಪಿಲ್ ಸಿಬಲ್ ಇರ್ತಾರೆ, ಇಲ್ಲಾಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಇರ್ತಾರೆ. ಈಗ ಹೋದವರು ಅಭಿಷೇಕ್ ಮನು ಸಿಂಘ್ವಿ ಮತ್ತು ಪಿ ವಿಲ್ಸನ್ ಅಂತೇಳಿ. ಇವರಿಬ್ಬರು honourable chief JusticeSanjivKhanna ಮತ್ತು ಸಂಜಯ್ ಕುಮಾರ್ ಅವರ ಬೆಂಚಿಗೆ ಹೋಗ್ತಾರೆ. ಆ ಪೀಠಕ್ಕೆ ಇದು ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಎದುರುಗಡೆ ಸಾಲಿಸಿಟರ್ ಜನರಲ್ ಇರ್ತಾರೆ ತುಷಾರ್ ಮೆಹ್ತಾ ಅವರು.
ತುಷಾರ್ ಮೆಹ್ತಾ ಅವರು ಹೇಳ್ತಾರೆ, ಅಲ್ಲ ಸ್ವಾಮಿ, ಇವರು ಒಂದು ಧರ್ಮವನ್ನು ಈ ರೀತಿಯಾಗಿ ಹೀಗಳೆದು ಅದರ ಮೂಲೋತ್ಪಾಟನೆ ಆಗಬೇಕು ಅಂತ ಹೇಳಿದ್ದಾರೆ. ಹಿಂದೂ ಧರ್ಮದಲ್ಲಿ ಇವರಿಗೆ ಅಸ್ಪೃಶ್ಯತೆ ಕಾಣತ್ತೆ, ಮೇಲು ಕೀಳು ಕಾಣತ್ತೆ, ಅನ್ಟಚಬಿಲಿಟಿ ಕಾಣತ್ತೆ. ಇದೇ ಮಾತನ್ನು ಅವರು ಇಸ್ಲಾಂ ಧರ್ಮದ ಬಗ್ಗೆ ಹೇಳಿದ್ರೆ ಇವತ್ತು ಪರಿಸ್ಥಿತಿ ಏನಾಗ್ತಿತ್ತು? ಎಂಥ ವ್ಯಾಲಿಡ್ ಪ್ರಶ್ನೆ ನೋಡಿ. ಸಕಾಲಿಕವಾಗಿ ಯಾವ ರೀತಿ ವಾದ ಮಂಡನೆ ಮಾಡಬೇಕು ಅಂತ ಭಾಳಷ್ಟು ಸಲ ತುಷಾರ್ ಮೆಹ್ತಾ ತುಂಬ ಚೆನ್ನಾಗಿ ತಮ್ಮ ವಾದ ಮಂಡನೆಯನ್ನು ಮಾಡ್ತಾರೆ. ನಿಮ್ಮ ಕಕ್ಷಿದಾರರಿಗೆ ಹೇಳ್ರಿ, ಈ ರೀತಿ ಕಂಡ ಕಂಡ ಕಡೆ ಕೇಸ್ ಹಾಕ್ಬೇಡ ಅಂಥೇಳಿ, ಇನ್ನು ಮುಂದೆ ಯಾವ ಹೊಸ ಕೇಸ್ಗಳನ್ನು ರಿಜಿಸ್ಟರ್ ಮಾಡ್ಕೋಬೇಡ ಅಂತ ನಿರ್ದೇಶನ ಕೊಡುತ್ತೆ ಸುಪ್ರೀಂ ಕೋರ್ಟ್. ನೋಡಿ ಹೆಂಗಿದೆ. ಈಗ ಆತನ ಮೇಲೆ ರಾಜಸ್ಥಾನದಲ್ಲಿ ಕೇಸಿದೆ, ಕರ್ನಾಟಕದಲ್ಲಿ ಕೇಸಿದೆ, ಆಮೇಲೆ ಮಹಾರಾಷ್ಟ್ರದಲ್ಲಿ ಕೇಸಿದೆ, ತಮಿಳುನಾಡಿನಲ್ಲಿ ಕೇಸಿದೆ, ಇಷ್ಟು ರಾಜ್ಯಗಳಲ್ಲಿ ಈತನ ಮೇಲೆ ಕೇಸಿದೆ. ಈಗ ಉದಯನಿಧಿ ಸ್ಟಾಲಿನ್ ಮೇಲೆ ಪಟ್ನಾದಲ್ಲಿ ಕೇಸ್ ಹಾಕಿದ್ದಾರೆ. ಪಟ್ನಾದಲ್ಲಿ ಕೇಸ್ ಹಾಕಿದರೆ ಇವರು ಹೇಳ್ತಾರೆ, ಸುಪ್ರೀಂ ಕೋರ್ಟಿಗೆ ಹೇಳುತ್ತೆ, ಈತನ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕುವ ಹಾಗಿಲ್ಲ, ಒಂದು ವೇಳೆ ಹಾಕಲೇಬೇಕಾದರೆ ಕೋರ್ಟಿನ ಅನುಮತಿಯನ್ನು ಪಡೆದು ಆತನ ಮೇಲೆ ಹೇಟ್ ಸ್ಪೀಚನ್ನು ಕೇಸ್ ಹಾಕಬೇಕು. ಹೆಂಗಿದೆ ಸ್ವಾಮಿ? ಅಷ್ಟಕ್ಕೆ ಮುಗಿಯೋದಿಲ್ಲ, ಇದರ ಮುಂದುವರೆದು ಹೇಳುತ್ತೆ, ಈಗ ಅವರಿಗೆ ಬಂಧನದಿಂದ ಇರುವಂತಹ ರಕ್ಷಣೆಯನ್ನು ಮುಂದುವರಿಸಲಾಗುತ್ತದೆ, ಮುಂದುವರಿಯಬೇಕು. ಮತ್ತು ಈತನ ಎಲ್ಲ ಬೇರೆ ಬೇರೆ ಕಡೆ ಇರುವಂಥ ಕೇಸುಗಳನ್ನು ಕ್ಲಬ್ ಮಾಡಬೇಕು. ಆತ ಒಂದೇ ಕಡೆ ಫೇರ್ ಟ್ರಯಲ್ ಆಗಲಿಕ್ಕೋಸ್ಕರ ಒಂದೇ ಕೋರ್ಟ್ಗೆ ಹೋಗುವ ಹಾಗೆ ಆಗಬೇಕು ಅಂತ ಕೋರ್ಟು ಆದೇಶವನ್ನು ಮಾಡುತ್ತೆ. ಇಂಥದೇ ಪ್ರಕರಣವನ್ನು ತೆಗೆದುಕೊಂಡು ನೂಪುರ್ ಶರ್ಮಾ ಇದೇ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ನೆನಪಿರ್ಬೇಕು ನಿಮಗೆ. ನೂಪುರ್ ಶರ್ಮಾ ಕೇಳಿದ್ದೇನು ಕೇಳಿದ್ರು ಅವರು? ಏನೂ ಕೇಳಿರಲಿಲ್ಲ. ನನಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲೆಲ್ಲೋ ಕೇಸ್ ಹಾಕಿದ್ದಾರೆ, ನನಗೆ ಎಲ್ಲ ಕೇಸಿಗೆ ಎಲ್ಲ ಕಡೆ ಕೋರ್ಟಿಗೆ ಅಲ್ದಾಡ್ಲಿಕ್ಕಾಗೋದಿಲ್ಲ, ಅದನ್ನು ಕ್ಲಬ್ ಮಾಡಿ ಒಂದು ಕಡೆ ಕೊಡಿ, ನಾನು ಹೋಗಿ ಹಾಜರಾಗ್ತೀನಿ, ಕಾನೂನಿಗೆ ನಾನು ತಲೆಬಾಗಲಿಕ್ಕೆ ಸಿದ್ಧಳಿದ್ದೇನೆ. ಅವಾಗ ಅವತ್ತಿದ್ದಂಥ ಜಸ್ಟಿಸ್ ಮೈಲಾರ್ಡ್ಗಳು ಯಾರು? ಆನರೇಬಲ್ ಜಸ್ಟಿಸ್ ಆದಂಥ ಸೂರ್ಯಕಾಂತ್, ಜಸ್ಟಿಸ್ JB Pardiwala ಅವ್ರು ಹೇಳ್ತಾರೆ, ನಿನಗೆ ರತ್ನಗಂಬಳಿ ಹಾಸಿ ನಿಮ್ಮನ್ನು ಸ್ವಾಗತ ಮಾಡಬೇಕೇ? ನಿಮ್ಮ ಹೇಳಿಕೆಯಿಂದಾಗಿ ದೇಶದಲ್ಲಿ ಕೋಮು ಗಲಭೆ ಉಂಟಾಗಿದೆ, ನೀವು ಇಡೀ ದೇಶದ ಕ್ಷಮೆಯನ್ನು ಕೇಳಬೇಕು ಅಂತಾರೆ. ಈಗ ಪೀಠ ಒಂದೋ ಆಕೆ ಕೇಸನ್ನು ಕ್ಲಬ್ ಮಾಡಬೇಕು, ಇಲ್ಲ ಕ್ಲಬ್ ಮಾಡಬಾರ್ದು. ನೀವು ರಾಷ್ಟ್ರದ ಇನ್ನೂ ಕೇಸದ ಬಗ್ಗೆ ಇನ್ನೂ ಹಿಯರಿಂಗ್ ಆಗಿಲ್ಲ, ವಿಚಾರಣೆ ನಡೆದಿಲ್ಲ, ಆಕೆ ಆರೋಪಿ ಇದ್ದವಳು ತಪ್ಪಿತಸ್ಥೆ ಅಂತ ರುಜುವಾತಾಗಿಲ್ಲ, ಆರೋಪಿ ಬೇರೆ ತಪ್ಪಿತಸ್ಥೆ ದೋಷಿ ಬೇರೆ ಇದ್ದ ಸಂದರ್ಭದಲ್ಲಿ ನೀವು ರಾಷ್ಟ್ರದ ಕ್ಷಮೆ ಕೇಳಬೇಕು ಅಂತ ಅವತ್ತಿದೇ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅವತ್ತು ರೆಹಮಾನಿ ಅನ್ನುವಂಥ ಇನ್ನೊಬ್ಬ ಹಿಂದೂ ಧರ್ಮದ ಶಿವಲಿಂಗದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಾಗ ಭಾರತೀಯ ಜನತಾ ಪಕ್ಷದ ವಕ್ತಾರೆಯಾದಂಥ ನೂಪುರ್ ಶರ್ಮಾ ಕೌಂಟರ್ ಆಗಿ ಹಜರತ್ ಅವರು ಯಾವಾಗ ಮದುವೆ ಆಗಿದ್ರು ಅಂತ ಕುರಾನನ್ನು ಉಲ್ಲೇಖ ಮಾಡಿ ಮಾತಾಡಿದ್ರು. ಅವ್ರು ಯಾವುದೇ ಧರ್ಮವನ್ನು ಈ ರೀತಿ ಮಲೇರಿಯಾ, ಡೆಂಗ್ಯೂ, ಕೋವಿಡ್ ಅಂತ ಹೇಳಿರಲಿಲ್ಲ. ಇಸ್ಲಾಂ ಧರ್ಮವನ್ನು ಕಿತ್ತೊಗೆಯಿರಿ ಅಂತ ಹೇಳಿರಲಿಲ್ಲ. ಆಕೆ ಹೇಳಿದ್ದು, ನೀವು ಹಿಂದೂ ಧರ್ಮದ ಶಿವಲಿಂಗದ ಬಗ್ಗೆ ಮಾತಾಡ್ತಾ ಇದ್ರಿ, ನಿಮ್ಮ ಪ್ರವಾದಿಯವರು ಎಷ್ಟನೇ ವಯಸ್ಸಿಗೆ ಮದುವೆ ಆಗಿದ್ರು ಅನ್ನೋದು ನೋಡಿ ಕುರಾನ್ನಲ್ಲಿ ಏನು ಉಲ್ಲೇಖ ಆಗಿದೆ ಅಂತ ಓದಿದ್ರು ಅವರು. ರೆಹಮಾನಿ ಇವತ್ತಿಗೂ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ನೂಪುರ್ ಶರ್ಮಾ ಭೂಗತರಾಗಿ ಕೂತಿದ್ದಾರೆ, ಕೋರ್ಟ್ ಕೇಸ್ಗಳಿಗೆ ಅಲದಾಡ್ತಾ ಇದ್ದಾರೆ. ಅಂಥದೇ ಇನ್ನೊಂದು ಮೊಕದ್ದಮೆ ಸುಪ್ರೀಂ ಕೋರ್ಟ್ನಲ್ಲಿ ಬರುತ್ತೆ. ಸಂಜೀವ್ ಖನ್ನಾ ಅವರು ಹೇಳ್ತಾರೆ, ಈತನನ್ನು ಬಂಧಿಸಬಾರದು, ಈತನಿಗೆ ರಕ್ಷಣೆಯನ್ನು ಕೊಡಬೇಕು, ಬಂಧನದಿಂದ ರಕ್ಷಣೆಯನ್ನು ಕೊಡಬೇಕು, ಪರ್ಸಿಕ್ಯೂಷನ್ ಬಿಫೋರ್ ಪ್ರಾಸಿಕ್ಯೂಷನ್ ಅಂತ ಅವರು ವಾದ ಅಭಿಷೇಕ್ ಮನು ಸಿಂಘ್ವಿ. ಅದಲ್ಲದೆ ಈತ ಹೇಳ್ತಾನೆ, ಯಾರು ಪಿ ವಿಲ್ಸನ್ ಅವ್ರು ಹೇಳ್ತಾರೆ ಏನಂತ, ನೀವು ತಮಿಳ್ನಾಡು ಬಂದು ನೋಡಿ ಎಷ್ಟು ಸೌಹಾರ್ದಯುತೆಯಿಂದ ಜನ ಇದ್ದಾರೆ. ಅಲ್ಲ ಸ್ವಾಮಿ, ಜನ ಸೌಹಾರ್ದಯುತವಾಗಿ ಇದ್ದರೆ ಅಲ್ಲಿ ಉಪಮುಖ್ಯಮಂತ್ರಿ ಈ ರೀತಿ ಉಪದ್ವ್ಯಾಪದ ಮಾತು ಯಾಕೆ ಆಡಿದ್ರು ಇನ್ನೊಂದು ಧರ್ಮದ ಬಗ್ಗೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇವ್ರ ವಾದ ಏನು ಅಂದರೆ, ರಾಜಕೀಯವಾಗಿ ನೀಡಿದ ಹೇಳಿಕೆಯನ್ನ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಬಾರದು ಮತ್ತು ಅದರ ವಿಚಾರಣೆ ಆಗಬಾರ್ದಂತೆ. ಅಂದರೆ ರಾಜಕೀಯವಾಗಿ ಏನು ಬೇಕಾದರೂ ಹಿಂದೂ ಧರ್ಮಕ್ಕೆ ನೀವು ಬೈದು ಬಿಡ್ಬೋದು, ಅದ್ರ ಮೇಲೆ ನೀವು ಕಾನೂನು ರೀತಿಯ ಕ್ರಮ ಕೈಗೊಳ್ಳಬಾರ್ದು. ರಾಜಕೀಯ ಹೇಳಿಕೆ ಏನು ಬೇಕಾದ್ರೂ ಕೊಡ್ಬೋದು. ಆಮೇಲೆ ಗ್ರೌಂಡ್ ರಿಯಾಲಿಟಿ ನೋಡ್ಲಿಕ್ಕೆ ಆ ಜಾಗಕ್ಕೆ ಹೋಗ್ಬೇಕಂತ. ಹಂಗೆ ಎಲ್ಲರೂ ಸೌಹಾರ್ದಯುತವಾಗಿದ್ದಾಗ ಈ ಮನುಷ್ಯ ಯಾಕೆ ಮಾತಾಡ್ದಾಗಾರೆ ಅದನ್ನು ಹೇಳಬೇಕಲ್ವಾ? ಪಿ ವಿಲ್ಸನ್ ಆ ಮಾತನ್ನು ಆಡೋದಿಲ್ಲ. ಆಮೇಲೆ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಆಲ್ಟ್ ನ್ಯೂಸ್ನ ಜುಬೈರ್ ಅಹಮ್ಮದ್ಗೆ ಯಾವ ರೀತಿ ಜಾಮೀನನ್ನು ಕೊಡಲಾಗಿದೆಯೋ, ಯಾವ ರಕ್ಷಣೆ ಬಂಧನದಿಂದ ರಕ್ಷಣೆ ಕೊಡಲಾಗಿದೆಯೋ ಅದೇ ರೀತಿ ರಕ್ಷಣೆಯನ್ನು ಈ ಉದಯನಿಧಿ ಸ್ಟಾಲಿನ್ಗೂ ಕೊಡಬೇಕು. ನೋಡಿ, ಈ ಆಲ್ಟ್ ನ್ಯೂಸ್ನ ಜುಬೈರ್ ಅಹ್ಮದ್ ಇದಾನಲ್ಲ, ಇವನಂಥ ಖತರ್ನಾಕ್ ವ್ಯಕ್ತಿ ಇನ್ನೊಬ್ಬ ಇರೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಭಾರತ ದೇಶದಲ್ಲಿ ನೂಪುರ್ ಶರ್ಮಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭಾಳ ದೊಡ್ಡ ಮಟ್ಟದ ಸರ್ತನ್ಸೆ ಜುದಾ ಆಗಲಿಕ್ಕೆ, ಕನ್ಹಯ್ಯ ಲಾಲ್ನ ಕೊಲೆ ಆಗಲಿಕ್ಕೆ ಕಾರಣೀಭೂತ ಟೈಲರ್ ಪಾಪ ಆತ ಶುಕ್ರವಾರ ದಿವಸ ಬಟ್ಟೆ ಹೊಲಿತಾ ಕೂತವನಿಗೆ ಮೆಜರ್ಮೆಂಟ್ ತಗುವಂತ ಇಬ್ಬರು ಗಡ್ಡ ಬಿಟ್ಕೊಂಡು ಬಂದು ಆತನನ್ನು ಫೇಸ್ಬುಕ್ ಲೈವ್ನಲ್ಲಿ ಕತ್ತನ್ನು ಕುಯ್ತಾರೆ. ಉದಯಪುರದಲ್ಲಿ ನಡೆದಂಥ ಘಟನೆ ರಾಜಸ್ಥಾನದಲ್ಲಿ. ಅದಾದಮೇಲೆ ಒಬ್ಬ ಮೆಡಿಕಲ್ ಸ್ಟೋರ್ ಓನರ್ನ ಉಮೇಶ್ ಕೋಳೆ ಅನ್ನೋನು ಅವನು ಕೊಲೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೂಪುರ್ ಶರ್ಮಾ ಅವರ ಹೇಳಿಕೆಯನ್ನು ಕತ್ತರಿಸಿ ಅದನ್ನು ಎಡಿಟ್ ಮಾಡಿ ಆಕೆ ಮಾತನಾಡಿದ ಇಸ್ಲಾಂ ಧರ್ಮದ ಬಗ್ಗೆ ಮಾತನಾಡಿದ ವಿಷಯವನ್ನು ಮಾತ್ರ ವೈರಲ್ ಮಾಡಿ ಅದೇ ರೀತಿಯಾದಂಥ ಹಲವಾರು ಕ್ರೈಮ್ಗಳನ್ನು ಮಾಡಿದ ವ್ಯಕ್ತಿಗೆ ಈ ಹಿಂದಿನ Honourable Chief Justice of India ಇದ್ದಾರಲ್ಲ ಚಂದ್ರಚೂಡ್ ಅವರು, ಆನರಬಲ್ ಚೀಫ್ ಜಸ್ಟಿಸ್ ಚಂದ್ರಚೂಡ್, ಅವತ್ತಿನ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ಈತನಿಗೆ ಎಲ್ಲ ವಿನಾಯಿತಿ ಕೊಡ್ತಾರೆ, ಬಂಧನದಿಂದ ರಕ್ಷಣೆ ಕೊಡ್ತಾರೆ, ಜಾಮೀನು ಕೊಡ್ತಾರೆ, ಆತನ ಬಿಡುಗಡೆಯಾಗುವವರೆಗೂ ಪೀಠದಿಂದ ಕೆಳಗಡೆ ಇಳಿಯುವುದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಎಲ್ಲಿಯಾದರೂ ಇಂಥ ಹೇಳಿಕೆಯನ್ನು ಕೊಟ್ಟಿದ್ದು ಕೇಳಿದಿರಾ? ಅದಲ್ಲದೆ ಮುಂದೆ ಈತನ ಮೇಲೆ ಬರುವಂಥ ಕೇಸುಗಳಿಗೂ ಜಾಮೀನು ನೀಡಬೇಕು ಅಂತ ನಿರ್ದೇಶನ ಕೊಡ್ತಾರೆ. ಈಗ ಹೇಳಿ, ನಮ್ಮ ಕಾನೂನು ವ್ಯವಸ್ಥೆ ಸರಿ ಇದೆಯಾ ಇಲ್ವಾ?
ನನ್ನ ಪ್ರಶ್ನೆ ಇಷ್ಟೇ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.